ದಂಪತಿ ಸಮೇತ ಬಂದ್ಬಿಟ್ರಿ.
ಹೌದು.
ಊಟ ಚೆನ್ನಾಗಿಟ್ಟವ್ರೆ ಈ ಅಕ್ಕ ಚೆನ್ನಾಗಿ.
ಆ ಇದು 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 ಆರ್ಡರ್, ಇದು ಆರ್ಡರ್.
ಹೈಟಲ್ಲೂ ಒಂದೇ ಆರ್ಡರ್ ಇದೆ.
ತನಿಷಕ್ಕ ಒಳ್ಳೆ ಕ್ಯಾರೆಕ್ಟರ್ ಕೊಡ್ತೀನಿ ಬಾ ಅಂತ ಕರೆದ್ಬಿಟ್ಟು.
ಏನಿಲ್ಲ, ಲಾಸ್ಟ್ ಟೈಮ್ ಟೀಸರ್ ಲಾಂಚ್ ಆಗಿದ್ದಾಗ ಬಂದ್ಬಿಟ್ಟು ನಂಗೆ ಕ್ಯಾರೆಕ್ಟರ್ ಕೊಡು ಕೊಡು ಅಂತ ತಲೆ ತಿಂದಿದ್ದು ಇವಳೇನೆ.
ಆ ಅದು ಹೆಂಗೆ ಗಿಟ್ಸ್ಕೊಬಿಟ್ಟ ಮತ್ತೆ.
ಇನ್ನೇನು ಅವರವರೇ ಮಾತಾಡ್ಕೊಂತಾರೆ.
ಬಟ್ ಇರ್ಲಿ, ಆದ್ರೂ ಸಿನಿಮಾ ಎಲ್ಲರೂ ಸಖತ್ ಇಷ್ಟಪಟ್ಟಿದ್ದಾರೆ ಇಡೀ ಥಿಯೇಟ್ರಲ್ಲಿ. ನಾವು ಫಸ್ಟ್ ಟೈಮ್ ನೋಡಿದ್ದು ಆ್ಯಕ್ಚುಲಿ. ನಮ್ಮ ಪೋರ್ಷನ್ ಡಬ್ಬಿಂಗ್ ಬಿಟ್ಟು ಇನ್ನು ಯಾವ ಪೋರ್ಷನ್ನು ಅಕ್ಕ ತೋರಿಸಿರ್ಲಿಲ್ಲ. ಸೊ ಕಂಪ್ಲೀಟ್ ಸಿನಿಮಾ ಆದ್ಮೇಲೆ ನೋಡಿ ನಿಮ್ಗೆ ಒಂದು ಸರ್ಪ್ರೈಸ್ ಇದೆ ಅಂತಂದ್ರು. ಆ ಸರ್ಪ್ರೈಸ್ ಏನಿತ್ತು ನಿಜವಾಗ್ಲೂ ಸರ್ಪ್ರೈಸ್ ಆಗೇ ಇತ್ತು. Because ಎಲ್ಲ ಎಲಿಮೆಂಟ್ಸು ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಂಗಂತೂ ಸಖತ್ ಇಷ್ಟ ಆಯಿತು. ಥಿಯೇಟ್ರಲ್ಲಿ ಏನೋ ಡಿಫ್ರೆಂಟಾಗಿ ಏನೋ ನೋಡ್ತಿದ್ದೀನಲ್ಲ ಅನ್ನೋ ಥರ ಕಲರ್ಫುಲ್ ಆಗಿ ಸಖತ್ತಾಗಿತ್ತು. ನಮ್ಮ ಸಿನಿಮಾ ಬಗ್ಗೆ ಜಾಸ್ತಿ ನಮ್ಮ ತಮಟೆ ನಾವೇ ಹೊಡ್ಕೋಬಾರ್ದಂತೆ, ಯಾಕೆ ನಂಗಂತೂ ತುಂಬ ಇಷ್ಟ ಆಯಿತು. ನೀವು ಹೇಳಿ.
ಇಲ್ಲ, ಆಕ್ಚುಲಿ ಯಾರು ನಮ್ಮ ತಮಟೆ ಹೊಡಿಲಿಲ್ಲ ಅಂದ್ರೆ ನಮ್ಮ ತಮಟೆ ನಾವೇ ಹೊಡ್ಕೊಬೇಕು.
ಏ, ನನ್ ಬಗ್ಗೆ ಏನು ಹೇಳ್ಲಿಲ್ಲ ನೀನು ಕತ್ತೆ.
ಆಕ್ಚುಲಿ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ, ಎಲ್ಲ ಅದ್ಭುತವಾದಂಥ ಎಲ್ಲ ಕಲಾವಿದರುಗಳು ಒಂದು ಕಡೆ ಸೇರಿ ಒಂದು ಅದ್ಭುತವಾದ ಸಿನಿಮಾನ ಮಾಡಿದ್ದಾರೆ. ಕೋಮಲ್ ಸರ್ ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಇಡೀ ಫ್ಯಾಮಿಲಿ ಸಮೇತ ಬಂದು ಕೂತು ನೋಡುವಂಥ ಸಿನಿಮಾ. ಕಾಮಿಡಿ ಕಾಮಿಡಿ ಈ ಕಡೆ ನಮ್ಮ ಸಾಮಾಜಿಕ ಧಾರ್ಮಿಕ ವಿಚಾರಗಳ ಬಗ್ಗೆ ಹೇಳುವಂಥ ಆ, ಇದನ್ನ ನಮ್ಮ ಹರೀಶ್ ಸರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. Thank you, thank you sir.
ಹಾಗೆ ಇಲ್ಲಿ ಲವ್ ಸ್ಟೋರಿ ನಡೀತಾ ಇದೆ. ಇವರು ಇವ್ರಿಗೆ ಲೈನ್ ಹೊಡಿತಿರ್ತಾರೆ, ನಾನು ಇವ್ರಿಗೆ ಲೈನ್ ಹೊಡಿತಿರ್ತೀನಿ. ಸೊ.
ನಾನು ಮಾತ್ರ ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಕ್ಕೆ ಬನ್ನಿ.